ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಏನು ಪ್ರಶ್ನಕೋಶದಲ್ಲಿ ದೀರ್ಘಗದ್ಯ ಕೃಷ್ಣೇಗೌಡರ ಆನೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವಂತಹ ದೀರ್ಘಗದ್ಯದಲ್ಲಿನ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನೋಡೋಣ. ಮಿಡ್ ಟರ್ಮ್ಗೆ ಸಂಬಂಧಪಟ್ಟಂತೆ ಯಾವ್ಯಾವುದು ಒಂದು ಏನು ನಮಗೆ 6 ಭಾಗ ಹೇಳಿದ್ದಾರೆ, ಅದೇ ರೀತಿ ನೋಡ್ತಾ ಹೋಗೋಣ. ಅಷ್ಟಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನ ನೋಡೋಣ. ಇಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ನಿರೂಪಕರಿಗೆ ಯಾವ ಕೆಲಸ ಕಾಯಂ ಆಗಿತ್ತು? ಕಾರು ರಿಪೇರಿ, ಜೀಪು ರಿಪೇರಿ. ಇಲ್ಲಿ ಮೊದಲನೇದಕ್ಕೆ answer car repair, jeep repair, scooter repair, ಹಾಗೆ ಸೈಕಲ್ ರಿಪೇರಿ. ಇಲ್ಲಿ ಲೇಖಕರಿಗೆ ಅಥವಾ ನಿರೂಪಕರಿಗೆ ಕಾಯಂ ಕೆಲಸ jeep repair, correct answer. Next, khaki ಪ್ಯಾಂಟುಧಾರಿ ಕಾಲುಗಳನ್ನು ನೋಡಿದ ನಿರೂಪಕರಿಗೆ ನೆನಪಿಗೆ ಬಂದ ಡಿಪಾರ್ಟ್ಮೆಂಟ್ ಇದು. ಅರಣ್ಯ ಇಲಾಖೆ, ಪೊಲೀಸ್ ಇಲಾಖೆ, ಸಾರಿಗೆ ಇಲಾಖೆ, ವಿದ್ಯುತ್ ಇಲಾಖೆ. ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರು ಅವ್ರಿಗೆ ಕಾಕಿ ಪ್ಯಾಂಟ್ ನೋಡಿದ ತಕ್ಷಣವೇ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರ ಅಂತ ಅನ್ನಿಸ್ತು ಇವರಿಗೆ. ದುರ್ಗಪ್ಪರ ತರಲೆ ಡಿಪಾರ್ಟ್ಮೆಂಟ್ ಎಂದು ಹೇಳಿದ್ದು ಇದರ ಬಗ್ಗೆ ಟೆಲಿಫೋನ್ ಡಿಪಾರ್ಟ್ಮೆಂಟು, ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟು, ಅಂಚೆ ಡಿಪಾರ್ಟ್ಮೆಂಟು, ಹಾಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟು. ಇಲ್ಲಿ ಯಾವುದು ಕರೆಕ್ಟ್ ಆಗಿರುವಂಥ ಆನ್ಸರ್ ಅಂತಂದರೆ ತರಲೆ ಡಿಪಾರ್ಟ್ಮೆಂಟು ಅಂತೇಳಿ ದುರ್ಗಪ್ಪ ಹೇಳಿದ್ದು. ಇಲ್ಲಿ ಟೆಲಿಫೋನ್ ಡಿಪಾರ್ಟ್ಮೆಂಟು ತುಂಬಾ ತರಲೆ ಡಿಪಾರ್ಟ್ಮೆಂಟು ಅಂತೇಳಿ ಹೇಳ್ದ. ಆಮೇಲೆ ಇಲ್ಲಿ ನಿರೂಪಕರ ಬಳಿ ದುರ್ಗಪ್ಪ ಕೇಳಿ ಪಡೆಯಲು ಬಂದಿದ್ದು ಇಲ್ಲಿ ಸುತ್ತಿಗೆ, ಕುಡುಗೋಲು, ಆಮೇಲೆ ಈಳಿಗೆ, ಕೊಡಲಿ. ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರು ಕೊಡಲಿಯನ್ನು ಕೇಳಿ ಪಡೆಯೋದಕ್ಕೆ ದುರ್ಗಪ್ಪ ಬಂದಿರ್ತಾನೆ, ಹಾಗಾಗಿ ಕೊಡಲಿ ಇಲ್ಲಿ ರೈಟ್ ಆನ್ಸರು. ಹಾಳಾಗಿದ್ದ ಕೊಡಲಿ ನೋಡಲು ಹೇಗೆ ಕಾಣುತ್ತಿತ್ತು? ಕುಡುಗೋಲು, ಸುತ್ತಿಗೆ, ಹಾರಿ, ಮಚ್ಚು. ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರು ಅದೊಂದು ರೀತಿ ಯಾವ ರೀತಿ ಕಾಣಿಸ್ತಾ ಇತ್ತು ಅಂತೇಳಿ ಇಲ್ಲಿ ಕೇಳಿದ್ದಾರೆ. ಸುತ್ತಿಗೆ ರೀತಿನಲ್ಲಿ ಕಾಣಿಸ್ತಾ ಇತ್ತು ಅಂತೇಳಿ ಹೇಳಿದ್ದಾರೆ. ಅಂದರೆ ಅದು ಮಣ್ಣು ಒಡ್ಡರು ಬಂದ್ಬಿಟ್ಟು ನೆಲಕ್ಕೆ ಹೊಡೆದು ಪೂರ್ತಿ ಎಲ್ಲ ಮಂಡಾಗೋಗಿರುತ್ತೆ, ಅದಕ್ಕೆ ಅದು ಸುತ್ತಿಗೆ ಥರ ಕಾಣಿಸ್ತಿತ್ತು. ಕೃಷ್ಣೇಗೌಡರ ಆನೆ ಮೊದಲು ಈ ಊರಿನ ಮಠದಲ್ಲಿತ್ತು. ಬೇಳೂರು, ಚೇಳೂರು, ಗೂಳೂರು, ಮಾಳೂರು. ಇಲ್ಲಿ ಮುಂಚೆ ಮಠದಲ್ಲಿದ್ದಿದ್ದು ಗೂಳೂರು ಮಠದಲ್ಲಿ, ಹಾಗಾಗಿ ಗೂಳೂರು ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರ್ ಆಗುತ್ತೆ ವಿದ್ಯಾರ್ಥಿಗಳೇ. ಆಮೇಲೆ ಇದು ಕೃಷ್ಣೇಗೌಡರ ಆನೆ ಹೆಸರು ಗಂಗೆ, ಆಮೇಲೆ ಭದ್ರೆ, ಗೌರಿ. ಗೌರಿ ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರ್ ಆಗುತ್ತೆ ವಿದ್ಯಾರ್ಥಿಗಳೇ. ಇದಾದ್ಮೇಲೆ ಮಠದ ಜಗದ್ಗುರುಗಳನ್ನು ಜನರು ತಮ್ಮ ಹೆಗಲ ಮೇಲೆ ಹೊರತೊಡಗಿದ್ರಿಂದ ಆನೆಯ ಕೆಲಸ ತಪ್ಪಿ ಹೋಗುತ್ತೆ ಇಲ್ಲಿ. ಹೀಗಾಗಿ ನಿರುಪಯುಕ್ತವಾದ ಆನೆಯನ್ನು ಇದಕ್ಕಿಂತ ಮುಖ್ಯವಾಗಿ ಅದರ ಮಾವುತನನ್ನು ಹೊರ ಹಾಕಿ ಕೈ ತೊಳೆದುಕೊಳ್ಳೋದಕ್ಕೆ ಮಠದವರು ಅವಣಿಸ್ತಾ ಇದ್ರು. ಈ ಮಾತುಗಳು ಏನನ್ನು ಹೇಳ್ತಾ ಇದೆ?
ಆನೆಯ ಕಾರಣಕ್ಕೆ ಮಾವುತನನ್ನು ಸೇರಿಸಿ ಹೊರ ಹಾಕುವುದು, ಮಾವುತನ ಕಾರಣಕ್ಕೆ ಆನೆಯನ್ನು ಸೇರಿಸಿ ಹೊರ ಹಾಕುವುದು, ಆನೆ ಮಾವುತ ಇಬ್ಬರ ಕಾರಣಕ್ಕೂ ಅವರನ್ನು ಹೊರ ಹಾಕುವುದು, ಜಗದ್ಗುರುಗಳು ಆನೆಯ ಮೇಲಿನ ಅಡ್ಡಪಲ್ಲಕ್ಕಿ ಉತ್ಸವದಿಂದ ವಿಮುಖರಾದ ಕಾರಣಕ್ಕೆ ಅವರನ್ನು ಹೊರ ಹಾಕುವುದು. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಆನೆಯ ಕಾರಣಕ್ಕೆ ಮಾವುತನನ್ನ ಸೇರಿಸಿ ಇಲ್ಲಿ ಹೊರ ಹಾಕುವಂತಹದ್ದು. ಅದು ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ವಿದ್ಯಾರ್ಥಿಗಳೇ. ಆನೆಯನ್ನ ಒಂದು ರೀಸನ್, ಆನೆ ಬೇಕಿಲ್ಲ ನಮ್ಗಿಲ್ಲಿ ಅಂತೇಳಿ ಹೇಳ್ಬಿಟ್ಟು ಒಟ್ಟಿನಲ್ಲಿ ವೇಲಾಯುಧನನ್ನ ಆಚೆ ಹಾಕಬೇಕು ಅನ್ನೋದು ಅವ್ರಿಗೆ ಮೇಯ್ನ್ ಇಂಟೆನ್ಷನ್ ಇರುತ್ತೆ. ಹಾಗಾಗಿ ಇಲ್ಲಿ ಸರ್ಕಾರ ಬೆಂಕಿ ಕಡ್ಡಿ ಮರ ಕಡಿಯಲು ಗುತ್ತಿಗೆ ಕೊಟ್ಟಿದ್ದು ಯಾವ ಕಂಪನಿಗೆ? ರಾಮ್ಕೋ, ಭೀಮ್ಕೋ, ಲಿಮ್ಕೋ, ವಿಮ್ಕೋ. ಇಲ್ಲಿ ವಿಮ್ಕೋ ಕರೆಕ್ಟ್ ಆಗಿರುವಂಥ ಆನ್ಸರು. ಇದು ಆನೆಯ ಮಾವುತನ ಹೆಸರು ವೇಲಾಯುಧ ಪುಟ್ಟಯ್ಯ ಸುಬ್ಬಣ್ಣ ವೇಲಾಯುಧ, ಮೇಲಾಯುಧನ ವೇಲಾಯುಧನ ವೇಲಾಯುಧ ಕರೆಕ್ಟ್ ಆನ್ಸರು. ಆಮೇಲೆ ಗೂಳೂರು ಮಠದವರು ಇಲ್ಲಿವರೆಗೆ ಹೋಗಿ ಮಾವುತ ವೇಲಾಯುಧನನ್ನು ಹುಡುಕಿ ಕರೆತಂದರು. ಆಂಧ್ರದವರೆಗೂ, ತಮಿಳುನಾಡುವರೆಗೂ, ಗೋವಾದವರೆಗೂ, ಕೇರಳದವರೆಗೂ. ಕೇರಳದವರೆಗೂ ಇಲ್ಲಿ ಕರೆಕ್ಟ್ ಆನ್ಸರು. ಕೃಷ್ಣೇಗೌಡನ ಆನೆ ಒಮ್ಮೆ ದೂಡಿ ಬೀಳಿಸಿದ್ದು ಯಾರ ಪೆಟ್ಟಿಗೆ ಅಂಗಡಿಯನ್ನು? ಅಬ್ದುಲ್, ಇರ್ಫಾನ್, ರೆಹಮಾನ್, ಸುಲೇಮಾನ್. ರೆಹಮಾನ್ ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರು. ರೆಹಮಾನ್ ಐ ವಿಟ್ನೆಸ್ ಎಂದು ತೋರಿಸಿದ್ದು ಜುನೇದ, ಜುಬೇದ, ಶುಭದ, ಜೈನಾಬಿ. ಇಲ್ಲಿ ಜುಬೇದಳನ್ನ ಐ ವಿಟ್ನೆಸ್ ಅಂತ ತೋರಿಸ್ತಾನೆ. ನಿರೂಪಕರ ಇಕಾಲಜಿಸ್ಟ್ ಗೆಳೆಯ ಅವರು ಸೋಷಿಯಾಲಜಿಸ್ಟ್, ಎಕನಾಮಿಸ್ಟ್, ಇಕಾಲಜಿಸ್ಟ್, ಸೈಕಿಯಾಟ್ರಿಸ್ಟ್. ಪ್ರಕಾಶು ಇಲ್ಲಿ ಇಕಾಲಜಿಸ್ಟ್ ಗೆಳೆಯ, ಅದಕ್ಕೋಸ್ಕರ ನಿರೂಪಕರ ಇಕಾಲಜಿಸ್ಟ್ ಗೆಳೆಯ ಪ್ರಕಾಶ್. ಆನೆ ಕಾಡಿಗೆ ಓಡಿ ಹೋದ ವೇಲಾಯುಧ ಯಾರ ಸಾಮಿಲಲ್ಲಿ ಕೆಲಸಕ್ಕೆ ಸೇರಿದ? ಕೃಷ್ಣೇಗೌಡರ, ಶಿವೇಗೌಡರ, ಸುಬ್ಬಣ್ಣನವರ, ರಾಮೇಗೌಡರ. ಇಲ್ಲಿ ಶಿವೇಗೌಡರ ಸಾಮಿಲಲ್ಲಿ ಈ ಆನೆ ಓಡೋದಾಗ ಈ ವೇಲಾಯುಧ ಅನ್ನುವಂಥವನು ಕೆಲಸಕ್ಕೆ ಸೇರ್ಕೊಂಡ. ಅರಣ್ಯ ಇಲಾಖೆಯಲ್ಲಿ ನಾಗರಾಜ ಇದ್ದ ಹುದ್ದೆ ಇದು: Guard, range forester, forester, chief forester. ಇಲ್ಲಿ ಕರೆಕ್ಟ್ ಆಗಿರುವಂತಹ ಉತ್ತರ ಫಾರೆಸ್ಟರ್ ಆಗಿ ಇದ್ದಂತಹದ್ದು. ಹಾಗಾಗಿ ಇಲ್ಲಿ ಫಾರೆಸ್ಟರ್ ಅಂತ ಕರಿಬೇಕು. ಶಿವೇಗೌಡರು ರಾತ್ರೋರಾತ್ರಿ ಆನೆ ಕರೆದುಕೊಂಡು ಹೋದುದು ಯಾವ ಉದ್ದೇಶದಿಂದ? ಕಳ್ಳನಾಟ ಏರಿಸಲು, ಕಳ್ಳನಾಟ ಇಳಿಸಲು, ಕಳ್ಳನಾಟ ಸಾಗಿಸಲು, ಕಳ್ಳನಾಟ ತುಂಬಿಸಲು. ಇಲ್ಲಿ ಕಳ್ಳನಾಟ ಇಳಿಸಲು ಕರೆಕ್ಟ್ ಆಗಿರುವಂಥ ಉತ್ತರ ಆಗುತ್ತೆ ವಿದ್ಯಾರ್ಥಿಗಳೇ.
ನೋಡಿ ಸರ್, ಬೆಳಗಿರೋದೆಲ್ಲ ಹಾಲ ಅಲ್ಲ, ಹಾಲಂತ ನಂಬೋರ್ ನೀವು, ಇವೆಲ್ಲ ನೀವು ಹೇಳ್ತಿರೋ ಅಷ್ಟು ಸಿಂಪಲ್ ಆಗಿಲ್ಲ ಸರ್ ಎಂಬ ಮಾತಿನಲ್ಲಿ ನಿರೂಪಕರನ್ನು ಕುರಿತು ನಾಗರಾಜನ ಮಾತಿನ ಭಾವ. ನೀವು ಬುದ್ಧಿಹೀನರು, ವಿಷಯ ಸರಳವಾಗಿಲ್ಲ. ನೀವು ಬುದ್ಧಿವಂತರು, ವಿಷಯ ಸರಳವಾಗಿಲ್ಲ. ನೀವು ಮುಗ್ಧರು, ವಿಷಯ ಸರಳವಾಗಿಲ್ಲ. ನೀವು ಅತಿ ಬುದ್ಧಿವಂತರು, ವಿಷಯ ಸರಳವಾಗಿಲ್ಲ. ಇಲ್ಲಿ ಕರೆಕ್ಟ್ ಆಗಿರುವಂಥದ್ದು ನೀವು ಇನ್ನೋಸೆಂಟು, ನಿಮ್ಗೆ ಈ ವಿಷಯ ಗೊತ್ತಿಲ್ಲ ಅಂತೇಳಿ ಹೇಳ್ತಾ ಇರುವಂಥ ರೀತಿಯಲ್ಲಿ ಹೇಳಿರುವಂಥದ್ದು. ಏನೋ ಮರ ಯಾಕೆ ಕಡಿತೀಯ ಅಂತ ಕೇಳಿದ್ರೆ ಮ್ಯಾಲಿನವ್ರನ್ನ ಕೇಳ್ಕೊಳ್ಳಿ ಅಂತ ಉಚ್ಚಾಯಿಸಿ ಮಾತಾಡ್ತೀಯ ಎಂದು ಫಾರೆಸ್ಟರ್ ನಾಗರಾಜ ಯಾರನ್ನು ಉದ್ದೇಶಿಸಿ ಹೇಳಿದನು? ತಿಪ್ಪಣ್ಣ, ಪುಟ್ಟಯ್ಯ, ದುರ್ಗಪ್ಪ, ಜಬ್ಬಾರು. ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರು ದುರ್ಗಪ್ಪ. ಇಲ್ಲಿ ಲೈನ್ಮ್ಯಾನ್ ದುರ್ಗಪ್ಪನಿಗೆ ಹೇಳಿದಂಥದ್ದು. ಆಮೇಲೆ ಸಾಮಿಲಿನಲ್ಲಿ ಲಾರಿ ಮಗುಚಿ ಬಿದ್ದಾಗ ಕ್ಲೀನರ್ ಹಗ್ಗ ಬಿಚ್ಚೋ ಬದಲು ಯಾರನ್ನು ಹುಡುಕುತ್ತಿದ್ದನು? ಕ್ಲೀನರ್ ಇಲ್ಲಿ ಯಾರನ್ನು ಹುಡುಕ್ತಾ ಇದ್ದ ಅಂತ. ಡ್ರೈವರ್ ಅಣ್ಣ ಎತ್ಲಾಗಿ ಹೋದ ಅಂತೇಳಿ ಡ್ರೈವರ್ನನ್ನು ಹುಡುಕ್ತಿರ್ತಾನೆ ಇವನು ಕ್ಲೀನರು. ದುರ್ಗಪ್ಪನಿಗೆ ನೋಡಿಕೊಳ್ಳಲು ಕೊಟ್ಟಿದ್ದ ಎಲೆಕ್ಟ್ರಿಕ್ ಲೈನ್ ಯಾವುದು? ಎಲೆಕ್ಟ್ರಿಕ್ ಲೈನ್ ಇಲ್ಲಿ ಹಳೆಕೊಪ್ಪ, ಕೊಟ್ಟಿಗೆಹಾರ, ಮೂಡಿಗೆರೆ, ಕಳಸ. ಇಲ್ಲಿ ಕಳಸ ಲೈನು ಕರೆಕ್ಟ್ ಆನ್ಸರು, ಹಾಗಾಗಿ ಕಳಸ. ವೆಟರ್ನರಿ ಆಸ್ಪತ್ರೆ ಬಳಿ ನಿಂತಿದ್ದ ಜಬ್ಬಾರನ ವಾಹನ ಇದು. Bullet, TVS, Luna, Bajaj. Luna ಗಾಡಿ ಇವನು ತಗೊಂಡಿರ್ತಾನೆ. ಅಯ್ಯೋ ಯಾವ ಮದುವೆ ಮನೆಗಾಗ್ದ ಸರ್, ನೀವೇನು ಹೋಗೋದಿಲ್ಲ, ಅವನು ಇವತ್ತು ಕೊಟ್ಟರು ಒಂದೇ, ನಾಳೆ ಕೊಟ್ಟರು ಒಂದೇ. ಈ ಹೇಳಿಕೆಯಲ್ಲಿ ಜಬ್ಬಾರನ ಮಾತು ಯಾವ ಗುಣ ಬಿಂಬಿತವಾಗಿದೆ? ಕರ್ತವ್ಯ ಪ್ರಜ್ಞೆ, ಪ್ರಾಮಾಣಿಕತೆ, ಕೆಲಸದ ಅಸಡ್ಡೆ, ಮೋಸ. ಇಲ್ಲಿ ಏನು 23ನೇದಕ್ಕೆ ಕರೆಕ್ಟ್ ಆಗಿರುವಂಥ ಆನ್ಸರು ಕೆಲಸದ ಬಗ್ಗೆ ಅವನಿಗಿರುವಂಥ ಅಸಡ್ಡೆ. ಅನಂತರ ಪೋಸ್ಟ್ಮನ್ ಜಬ್ಬಾರ್ ಸಾಹೇಬನ ಸಂಬಳ ಕೇವಲ 50, 60, 70, 80. 60 ರೂಪಾಯಿ ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರ್ ಆಗುತ್ತೆ, 60 ರುಪೀಸ್. ಆಮೇಲೆ ಇಲ್ಲಿ ಜಬ್ಬಾರ್ ಈ ಕಾರಣಕ್ಕೆ ವೆಟರ್ನರಿ ಆಸ್ಪತ್ರೆಗೆ ಬಂದಿದ್ದ. ಪತ್ರಗಳನ್ನು ಬಟವಾಡೆ ಮಾಡಲು, ಸ್ಟಾಕ್ಮನ್ ಪುಟ್ಟಯ್ಯನನ್ನು ಕಾಣಲು, ಹುಚ್ಚುನಾಯಿ ಕಚ್ಚಿದಾಗ ಪಡೆಯುವ ಇಂಜೆಕ್ಷನ್ಗಾಗಿ, ನಿರೂಪಕರ 4 ದಿನದ ಪತ್ರಗಳ ಕಟ್ಟನ್ನು ಅವರಿಗೆ ಮುಟ್ಟಿಸಲು. ಹುಚ್ಚುನಾಯಿ ಕಚ್ಚಿದಾಗ ಪಡೆಯುವ ಇಂಜೆಕ್ಷನ್ಗೋಸ್ಕರ ಜಬ್ಬಾರು ವೆಟರ್ನರಿ ಆಸ್ಪತ್ರೆಗೆ ಬಂದಿದ್ದ. ಆಮೇಲೆ ಪುಟ್ಟಯ್ಯ ವೆಟರ್ನರಿ ಆಸ್ಪತ್ರೆ ವೈದ್ಯ, ಕಾಂಪೌಂಡರ್, ಸ್ಟಾಕ್ಮನ್, ನರ್ಸ್. ಇಲ್ಲಿ ಸ್ಟಾಕ್ಮನ್ನು ಕರೆಕ್ಟ್ ಆಗಿರುವಂಥ ಆನ್ಸರು. ಆಮೇಲೆ ಮುನ್ಸಿಪಾಲಿಟಿಯ ಪ್ರೆಸಿಡೆಂಟ್ ಹೆಸರು. ಇಲ್ಲಿ ಜಬ್ಬಾರ್ ಸಾಹೇಬು, ಖಾನ್ ಸಾಹೇಬು, ಮೀರ್ ಸಾಹೇಬು, ರೆಹಮಾನ್ ಸಾಹೇಬು. ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರ್ ಬಂದ್ಬಿಟ್ಟು ಖಾನ್ ಸಾಹೇಬು ರೈಟ್ ಆನ್ಸರ್ ಆಗುತ್ತೆ. ಆಮೇಲೆ ನಿರೂಪಕರ ಪ್ರಕಾರ ಇದು ಮುನ್ಸಿಪಾಲಿಟಿ ಪ್ರೆಸಿಡೆಂಟರ ಕರ್ತವ್ಯ, ಊರನ್ನು ಸ್ವಚ್ಛ.